ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಏನು ನಮಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಸರ್ಕಾರ ಐದು ಕೆ ಜಿಯ ಅಕ್ಕಿಯ ಬದಲಾಗಿ ಹಣವನ್ನು ಏನು ಫಲಾನುಭವಿಗಳಿಗೆ ಜಮಾ ಮಾಡ್ತಾಯಿದ್ರು, ಇವಾಗ ಅದು ಬದಲಾಗಿದೆ. ಈ ಒಂದು ಹಣದ ಬದಲಿಗೆ ಪ್ರ ಪರ್ಯಾಯವಾಗಿ ಒಂದಷ್ಟು ಸಾ ತೊಗರಿಬೇಳೆ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಎಣ್ಣೆ ಮತ್ತು ಉಪ್ಪು, ಈ ರೀತಿಯ ಒಂದು ಆಹಾರ ಪದಾರ್ಥಗಳನ್ನು ಕೊಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿಕೊಂಡಿದೆ. ಇದರ ಬಗ್ಗೆ ನಾನು ಇಲ್ಲಿ ಕಂಪ್ಲೀಟ್ ಮಾಹಿತಿನ ನೀಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಏನು ಕೇಂದ್ರ ಸರ್ಕಾರ ಕೊಡ್ತಿದ್ದಂಥ ಐದು ಕೆ ಜಿ ಅಕ್ಕಿಯ ಜೊತೆಗೆ ನಮ್ಮ ಒಂದು ರಾಜ್ಯ ಸರ್ಕಾರ ಐದು ಕೆ ಜಿ ಅಕ್ಕಿನ ಎಕ್ಸ್ಟ್ರಾ ಕೊಡ್ತೀವಿ, ಅಂದರೆ ಟೋಟಲಾಗಿ ಹತ್ತು ಕೆ ಜಿ ಅಕ್ಕಿನ ಜನಗಳಿಗೆ ಕೊಡ್ತೀವಿ ಅಂತ ಗ್ಯಾರಂಟಿ ಯೋಜನೆಯಲ್ಲಿ ಘೋಷಣೆನ ಮಾಡಿದರು. ಆ ರೀತಿಯಾಗಿ ಹತ್ತು ಕೆ ಜಿ ಅಕ್ಕಿನ ಕೊಡಬೇಕು ಅಂದ್ಕೊಂಡಾಗ ಕೇಂದ್ರ ಸರ್ಕಾರದಿಂದ ನಮಗೆ ಗರೀಬ್ ಕಲ್ಯಾಣ ಯೋಜನೆಯಿಂದ ಐದು ಕೆ ಜಿ ಅಕ್ಕಿ ನಮ್ಮ ಸರ್ಕಾರಕ್ಕೆ ಬರುತ್ತೆ. ಅದೇ ರೀತಿ ಇನ್ನು ಐದು ಕೆ ಜಿ ಅಕ್ಕಿನ ನಾವು ಜನಗಳಿಗೆ ಕೊಡಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಮನವಿನ ಮಾಡಿಕೊಂಡ್ರು. ಆದರೆ ಆವಾಗ ಅವರು ಅಕ್ಕಿನ ನಮ್ಮ ರಾಜ್ಯ ಸರ್ಕಾರಕ್ಕೆ ಪೂರೈಕೆ ಮಾಡಲಿಲ್ಲ. ಆ ಕಾರಣದಿಂದ ಅವ್ರು ಏನು ಮಾಡಿದ್ರು ಅಂದರೆ ಐದು ಕೆ ಜಿ ಅಕ್ಕಿಯ ಬದಲಾಗಿ ಒಂದು ಕೆ ಜಿಗೆ ಮೂವತ್ತ ನಾಲ್ಕು ರೂಪಾಯಿಯಂತೆ ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿ ರೀತಿಯಲ್ಲಿ ಒಬ್ಬೊಬ್ಬರಿಗೆ ಹಣನ ಜಮಾ ಮಾಡ್ತಾ ಅಂದರು. ಅಂದರೆ ಇವಾಗ ನಿಮ್ಮ ಕುಟುಂಬದಲ್ಲಿ ನಾಲ್ಕು ಜನ ಇದ್ದಾರೆ ಅಂದರೆ ಒಬ್ಬ ವ್ಯಕ್ತಿಗೆ ನೂರ ಎಪ್ಪತ್ತು ರೂಪಾಯಿನ ನಾಲ್ಕು ಜನಕ್ಕೆ ನೂರ ಎಪ್ಪತ್ತು ಇಂಟು ನಾಲ್ಕು ಮಾಡಿ ನಿಮಗೆ ಆರುನೂರ ಎಂಬತ್ತು ರೂಪಾಯಿ ನಿಮ್ಮ ಒಂದು ಅಕೌಂಟ್ಗೆ ಜಮಾ ಆಗ್ತಾಯಿತ್ತು. ಈ ರೀತಿಯಾಗಿ ಎಲ್ಲರ ಒಂದು ಖಾತೆಗಳಿಗೆ ಹಣ ಜಮಾ ಮಾಡ್ತಾಯಿದ್ರು. ಆದರೆ ಇವಾಗ ಏನು ಮಾಡ್ತಿದ್ದಾರೆ ಅಂದರೆ ಕೇಂದ್ರ ಸರ್ಕಾರದವರು ಎರಡು ತಿಂಗಳಿಂದನೇ ನಾವು ಅಕ್ಕಿನ ಪೂರೈಕೆ ಮಾಡ್ತೀವಿ ಅಂತ ಹೇಳಿದರು. ಅದ ತದ ಅದಾದಮೇಲೆ ಏನಾಯಿತು ಅಂದರೆ ನಮ್ಮ ಒಂದು ಕೆ ಎಚ್ ಮುನಿಯಪ್ಪ ಅವರು ಅದ್ರ ಬಗ್ಗೆ ಎಲ್ಲ ಮಾತಾಡಿಕೊಂಡು ಸಹ ಬಂದಾದಮೇಲೆ ನಮ್ಮ ಒಂದು ರಾಜ್ಯದಲ್ಲಿ ಏನಾಗ್ತಿದೆ ಅಂತ ಸಮೀಕ್ಷೆನ ನಡೆಸಿದ್ರು. ಆವಾಗ ನೈಂಟಿ ತ್ರೀ ಪರ್ಸೆಂಟ್ ಜನ ಏನು ಹೇಳಿದ್ರು ಅಂದರೆ ನಮಗೆ ಹಣ ಬೇಡ, ನಮಗೆ ಅಕ್ಕಿ ಬೇಕು, ಅಕ್ಕಿ ಬದಲಿಗೆ ಆಹಾರ ಪದಾರ್ಥಗಳು ಈ ರೀತಿಯಾಗಿ ಏನಾದರೂ ಕೊಟ್ಟರೆ, ಅಂದರೆ ಎಣ್ಣೆ ಆಗಿರ್ಬೋದು, ತೊಗರಿಬೇಳೆ, ಸಕ್ಕರೆ ಈ ರೀತಿ ಕೊಟ್ಟರೆ ನಮಗೆ ಭಾಳ ಅನುಕೂಲ ಆಗುತ್ತೆ ಅನ್ನೋದನ್ನು ಸಮೀಕ್ಷೆಯಲ್ಲಿ ತಿಳಿಸಿದರು. ಅದಕ್ಕಾಗಿ ಇವಾಗ ಏನು ಮಾಡ್ತಿದ್ದಾರೆ ಅಂದರೆ ಹತ್ತು ಕೆ ಜಿ ಅಕ್ಕಿನ ಕೊಡೋದ್ರ ಬದಲಾಗಿ ಐದು ಕೆ ಜಿ ಮಾತ್ರ ಹೇಗೆ ಮೊದಲು ಕೊಡ್ತಿದ್ರು ಐದು ಕೆ ಜಿ ಅದೇ ರೀತಿ ಕೊಡ್ತಾರೆ. ಇನ್ನು ಐದು ಕೆ ಜಿ ಅಕ್ಕಿ ಹಣದ ಬದಲಾಗಿ ಈ ಒಂದು ಏನು ಕೊಡ್ತಿದ್ದಾರೆ ಅಂದರೆ ಎರಡು ಕೆ ಜಿ ತೊಗರಿಬೇಳೆ ಕೊಡ್ತಾರೆ, ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಎಣ್ಣೆ ಮತ್ತು ಒಂದು ಕೆ ಜಿ ಅಯೋಡೈಸ್ಡ್ ಉಪ್ಪನ್ನು ಕೊಡಬೇಕು ಅಂತ ಇವಾಗ ತೀರ್ಮಾನ ಆಗಿದೆ. ಇದು ಯಾವಾಗಿಂದ ಜಾರಿಗೆ ಬರುತ್ತೆ ಅಂದರೆ ನೆಕ್ಸ್ಟು ಅಕ್ಟೋಬರ್ ಒಂದರಿಂದನೇ ಇದು ಜಾರಿಗೆ ಬರುತ್ತೆ. ಅಕ್ಟೋಬರ್ ಒಂದು ಆದಮೇಲೆ ಯಾರ್ಯಾರು ಹೋಗಿ ನಿಮ್ಮ ಸೊಸೈಟಿಗಳಲ್ಲಿ ಏನು ಅಕ್ಕಿ ತೊಗೊತಿದ್ರಲ್ಲ ಐದು ಕೆ ಜಿ, ಅದರ ಜೊತೆಗೆ ನಿಮಗೆ ಈ ರೀತಿಯ ಆಹಾರ ಪದಾರ್ಥಗಳು ಸಹ ನಿಮಗೆ ಸಿಗುತ್ತೆ. ಇದು ಸರ್ಕಾರದವರೇ ಕಾ ನಿ ಘೋಷಣೆನ ಮಾಡಿದ್ದಾರೆ.
ಇದೇ ಒಂದು ಲೆಕ್ಕಾಚಾರದಲ್ಲಿ ಏನಾಗಿದೆ ಅಂದರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯು ರಾಜ್ಯದ ತೊಗರಿಬೇಳೆ ಮಂಡಳಿ, ಸಕ್ಕರೆ ನಿರ್ದೇಶನಾಲಯ ಮತ್ತು ಕರ್ನಾಟಕ ಆಯಿಲ್ ಫೆಡರೇಷನ್ಗೆ ಸಭೆಯನ್ನು ನಡೆಸಿ ಈ ರೀತಿಯ ಒಂದು ಈ ಅಕ್ಕಿ, ಬೇ ತೊಗರಿಬೇಳೆ ಮತ್ತು ಎಣ್ಣೆ, ಸಕ್ಕರೆ ಇವನ್ನೆಲ್ಲ ಕೊಡಬೇಕು ಅಂತ ಸಭೆನ ನಡೆಸಿ ತೀರ್ಮಾನ ಮಾಡಿದ್ದಾರೆ. ಉಪ್ಪನ್ನು ಟೆಂಡರ್ ಮೂಲಕ ಗುಜರಾತಿಂದ ತರಿಸ್ಕೊಳ್ಬೇಕು ಅಂತ ತೀರ್ಮಾನ ಸಹ ಈಗ ಮಾಡಾಗಿದೆ. ಸೊ ಇದರಿಂದಾಗಿ ಈ ರೀತಿ ಎಲ್ಲ ಒಂದು ಕಡೆಯಿಂದ ತೊಗರಿಬೇಳೆ, ಸಕ್ಕರೆ, ಎಣ್ಣೆ ಇದನ್ನೆಲ್ಲ ತರಿಸ್ಕೊಂಡು ಜನಗಳಿಗೆ ಅಕ್ಟೋಬರ್ ಒಂದರಿಂದ ಎಲ್ಲರಿಗೂ ಕೊಡ್ತಾ ಕೊಡ್ತಾ ಬರ್ತಾರೆ. ಇದು ಒಂದು ಒಳ್ಳೆಯ ರೀತಿಯ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ನಿಮಗೆ ಗೊತ್ತಿರೋ ಹಾಗೆ ತೊಗರಿಬೇಳೆ, ಎಣ್ಣೆ, ಸಕ್ಕರೆ ಎಲ್ಲವೂ ಕೂಡ ಇವಾಗ ಬೆಲೆ ತುಂಬಾ ಏರಿಕೆ ಆಗಿದೆ ಅಂತಲೇ ಹೇಳ್ಬೋದು. ಇದರಿಂದಾಗಿ ಈ ರೀತಿ ಆಹಾರ ಪದಾರ್ಥಗಳನ್ನು ಕೊಡೋದ್ರಿಂದ ಬಡವರಿಗೆ ತುಂಬಾ ಅನುಕೂಲ ಆಗುತ್ತೆ. ಪ್ರತಿಯೊಂದೂ ಅಂಗಡಿನ ತಂದು ಈ ರೀತಿ ಒಂದು ಅಡುಗೆ ಮಾಡಿಕೊಂಡು ಜೀವನ ಮಾಡಬೇಕು ಅನ್ನೋರಿಗೆ ಬಹಳ ಕಷ್ಟ ಇತ್ತು. ತುಂಬ ಬಡತನ ರೇಖೆಗಿಂತ ಕೆಳಗಡೆ ಇರುವಂಥ ಜನಗಳಿಗೆ ಈ ರೀತಿಯಾಗಿ ಅಕ್ಕಿ ಜೊತೆಗೆ ಈ ರೀತಿ ಆಹಾರ ಪದಾರ್ಥಗಳನ್ನು ಕೊಡೋದ್ರಿಂದ ನೆಮ್ಮದಿಯಾಗಿ ಒಂದು ಸ್ವಲ್ಪ ದಿವಸ ಆದರೂ ಅವರು ಹೊಟ್ಟೆ ತುಂಬ ಮನೇಲಿ ಊಟನ ಮಾಡ್ಬೋದಾಗಿದೆ. ಇದು ಒಂದು ಒಂದು ಒಳ್ಳೆಯ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದಿಷ್ಟು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್ಗಳು. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.